ಬಂಧಿಸಿ ಬಂಧಿಸಿ, ಬೇಕೇ ಬೇಕು.
ಎಸ್ ಕರ್ತವ್ಯ ಮೇಲಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಲು ಯತ್ನಿಸಿದ ವ್ಯಕ್ತಿಯನ್ನ ಬಂಧಿಸುವಂತೆ ಆಗ್ರಹಿಸಿ ನಂಜನಗೂಡಿನಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಂಜನಗೂಡು ನಗರದ ಚಿಂತಾಮಣಿ ಗಣಪತಿ ದೇವಾಲಯದಿಂದ ರಾಷ್ಟ್ರೀಯ ಹೆದ್ದಾರಿಯ ಮೂಲಕ ತಾಲೂಕು ಕಚೇರಿವರೆಗೆ ನೂರಾರು ಪ್ರತಿಭಟನಾಕಾರರು ಕಾಲ್ನಡಿಗೆ ಜಾಥಾ ನಡೆಸಿ ಧಿಕ್ಕಾರದ ಘೋಷಣೆಗಳನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಸಮಾಜದ ಅಧ್ಯಕ್ಷ ಕೆಂಪಣ್ಣ ಹಾಗೂ ವೀರಶೈವ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಬಸವಣ್ಣ ಘಟನೆಯನ್ನ ತೀವ್ರವಾಗಿ ಖಂಡಿಸಿ ಮಾತನಾಡಿದ್ರು. ನವೆಂಬರ್ 21ರಂದು ನಂಜನಗೂಡಿನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕೆಡಿಪಿ ಸಭೆಯನ್ನ ನಡೆಸಲಾಗ್ತಿತ್ತು. ಊಟದ ಸಮಯದಲ್ಲಿ ಬಿಳುಗಲಿ ಗ್ರಾಮದ ಕುಮಾರ್ ಎಂಬಾತ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಯತ್ನಿಸಿದ್ದಾರೆ. ಅಲ್ಲದೆ ಬೆದರಿಕೆ ಹಾಕಿದ್ದಾರೆ. ಈಗಾಗಲೇ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಕೂಡ ಮಾಡಲಾಗಿದೆ. ಈ ಘಟನೆಯಿಂದ ತಾಲೂಕಿನ ಇತರೆ ಅಧಿಕಾರಿಗಳು ಮತ್ತು ನೌಕರರು ಮುಕ್ತವಾಗಿ ಕರ್ತವ್ಯ ನಿರ್ವಹಿಸಲು ಹೆದರ್ತಾ ಇದ್ದಾರೆ. ಹೀಗಾಗಿ ಆಡಳಿತ ವ್ಯವಸ್ಥೆಯು ಹದಗೆಡುವ ವಾತಾವರಣ ನಿರ್ಮಾಣವಾಗಿದ್ದು, ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಧಿಕಾರಿಗೆ ಮಾನಸಿಕ ಹಿಂಸೆ ನೀಡಿದ ಕುಮಾರ್ ಎಂಬಾತನನ್ನ ಬಂಧಿಸಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡಿದ್ರು.
ಕೇಳಿದ್ರೆ ಅವನು 2021ರಲ್ಲಿ ಅದೇ ಸುತ್ತೂರಿನ ಗ್ರಾಮ ಪಂಚಾಯಿತಿಯ PDO ಸಾವಿಗೆ ಅವನೇ ಕಾರಣ. ಅಧಿಕಾರಿಗಳು ಅವತ್ತು ಅವನ ಮೇಲೆ ಏನೂ ಕ್ರಮ ಕೈಗೊಂಡಿಲ್ಲ. ಅದು ಪತ್ರಿಕೆಯಲ್ಲಿ ವರದಿಯಾಗಿದೆ, ನಿಮಗೆ ತುಣುಕು ಸಿಕ್ಕುತ್ತೆ. ಏನು ಅಂತಂದ್ರೆ, ಒಬ್ಬ ರಾಜಕೀಯ ವ್ಯಕ್ತಿ ಗ್ರಾಮ ಪಂಚಾಯಿತಿಯ ಸದಸ್ಯನ ಒತ್ತಡದಿಂದ ಈ ರೀತಿಯಾಗಿ ಅವರು ಮೃತಪಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ನಿಮ್ಮಲ್ಲೇ ಇರ್ತಕ್ಕಂಥದ್ದು. ಜೊತೆಗೆ 2012ರಲ್ಲಿ ಅವನಿಗೆ ಪೊಲೀಸ್ ಸ್ಟೇಷನ್ಲಿ ದೂರು ದಾಖಲಾಗಿ ನಾನ್ ಬೇಲೆಬಲ್ ಕೇಸಿಂದ ಹೊರಗಡೆ ಬರ್ತಾನೆ, ಅದು ಖುಲಾಸೆ ಆಗುತ್ತೆ. 2013ರಲ್ಲಿ ಅವನಿಗೆ ರೌಡಿ ಶೀಟರ್ನ ಬುಕ್ ಮಾಡ್ತಾರೆ. ಅವನ ದೌರ್ಜನ್ಯವನ್ನ ತಡಿನಾರದೆ 2013ರಲ್ಲಿ ಅವನಿಗೆ ರೌಡಿ ಶೀಟರ್ನ ಬುಕ್ ಮಾಡಿರ್ತಾರೆ. ಆದರೆ ಇವತ್ತು 2025ರಲ್ಲಿ ಸುಮಾರು 12 ವರ್ಷಗಳ ಕಾಲ ಅವನು ಪ್ರತಿಯೊಬ್ಬರಿಗೂ ಆ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಅಧಿಕಾರಿಗಳು ತೊಂದರೆ ಕೊಟ್ಟು ಬಂದಿರತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಅಷ್ಟೇ ಅಲ್ಲ, ಈ ಆಹಾರ ಇಲಾಖೆಯಲ್ಲಿ ಬೀಗ ಹಾಕಿರ್ತಕ್ಕಂಥದ್ದು ಗೊತ್ತಿದೆ. ಎಲ್ಲ ಅಧಿಕಾರಿ ವರ್ಗದವರನ್ನ ಕೂಡಾಕಿ ಬೀಗ ಹಾಕಿರ್ತಕ್ಕಂಥದ್ದು ಗೊತ್ತಿದೆ.
ಜೊತೆಗೆ ಅಧಿಕಾರಿ ವರ್ಗದವ್ರನ್ನ ಧಮಕಿ ಹಾಕೋದು ಗೊತ್ತಿದೆ. ಅವರು ನನಗೆ ಫೋನ್ ಮಾಡಿ ಹೇಳ್ತಾನೆ ವ್ಯಕ್ತಿ, ನಾನು ನಿಮ್ಮ ಜನಾಂಗದವರು ಅಂತ ಗೊತ್ತಾಗ್ಲಿಲ್ಲ, ಕ್ಷಮೆ ಕೇಳ್ತೀನಿ, ನನಗೆ ದಯವಿಟ್ಟು ನಿಮ್ಮ ಸಭೆ ಸೇರಿದಾಗ ಹೇಳಿ ಬಂದು ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಪರಿಪರಿಯಾಗಿ ಬಿಡ್ತಾನೆ. ಯಾಕಂದ್ರೆ ಅವ ಅವಕಾಶವಾದಿ ರಾಜಕಾರಣಿ ಆಗಬೇಕು ಅಂತ ಹೊರಟಿರ್ತಕ್ಕಂಥವ್ನು. ಯಾಕೆಂತಂದ್ರೆ ಜೀವನ ಮಾಡ್ಬೇಕಾದ್ರೆ ಕೆಲವರು ರಾಜಕಾರಣದಲ್ಲೇ ಜೀವನ ಮಾಡ್ತಾರೆ, ಆ ಸಾಲಿಗೆ ಬಂದಿರ್ತಕ್ಕಂಥ ವ್ಯಕ್ತಿ ಇವತ್ತ ರೌಡಿ ಶೀಟರ್ನ ಕರ್ನಾಟಕ ರಾಜ್ಯದ ಯಶಸ್ವಿ ಕಲ್ಯಾಣ ಟ್ರಸ್ಟಿನ 15 ಜನರ ಟ್ರಸ್ಟಿನಲ್ಲಿ ಅವನು ಒಬ್ಬ ಪ್ರಮುಖ ಟ್ರಸ್ಟಿಗಳು. ಎಂತ
ಬಿಳಗಲಿ ಕುಮಾರ, ರೌಡಿ ಶೀಟರ್ ಕುಮಾರ ಏನಿದ್ದಾರೆ, ಅವರು ನಮ್ಮ ಸುತ್ತೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಬಿಳುಗ್ಲಿ ಗ್ರಾಮದವರು. ಆತ 2013ನೇ ಇಸ್ವಿಯಿಂದ ಆತನ ಮೇಲೆ.
ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು ಅವರಿಗೆ ಈ ಸಂದರ್ಭ ಮನವಿ ಕೂಡ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಶಿವಪ್ಪ ದೇವರು, ಮುಖಂಡರಾದ ಕೆಂಗಣ್ಣಪ್ಪ, ಶಿವಮಲ್ಲಪ್ಪ, ಮಹೇಶ್ ದುಗ್ಗಹಳ್ಳಿ, ಶಿವನಾಗಪ್ಪ, ಮಂಜುನಾಥ್, ನಂದಿನಿ ಮಹೇಶ್, ನಗರಸಭಾ ಸದಸ್ಯ ಮಹದೇವ್ ಪ್ರಸಾದ್, ಗುರು ಸಿದ್ದರಾಜು ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ನೀವು ಮನವಿ ಏನು ಅಂತ ಕೊಟ್ಟಿದ್ದೀರ ಅಂತಂದರೆ, ಬೇಗ ಈ ಏನು ಕಿಡಿಗೇಡಿಗಳು ಅಥವಾ ಒಬ್ಬರು ಅವ್ರ ಮೇಲೆ ಹಲ್ಲೆ ಮಾಡಿ ಮತ್ತು ಅವಾಚ್ಯ ಶಬ್ದಗಳ ಮೂಲಕ ಮಾತಾಡಿ ಏನು ಸರ್ಕಾರಿ ಕೆಲಸದಲ್ಲಿ ಅಡಚಣೆ ಮಾಡಿದ್ದಾರೆ. ಸೊ ಈಗಾಗಲೇ ಕೇಸ್ ರಿಜಿಸ್ಟರ್ ಆಗಿದೆ. ಇದನ್ನು ಬೇಗ ಇತ್ಯರ್ಥ ಮಾಡ್ಕೊಂಡು ಮತ್ತು ಕಾನೂನಾತ್ಮಕ ಕ್ರಮ ತಗೋಬೇಕು ಅಂತ ನಮ್ಮ ಕಡೆಯಿಂದನೂ ಈ ಮನವಿ ಮೂಲಕ ಮತ್ತು ನಾವು ಇಲಾಖೆಗೆ.